Hi everyone, welcome to my YouTube channel. ಇವತ್ತು ನಾವು ಬಂದಿರೋ ಪ್ಲೇಸು vidyaranyapuraದ ಶ್ರೀ ಕಾಳಿಕಾ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ. ಅಮಾವಾಸ್ಯೆ ಇದ್ದಿದ್ದರಿಂದ ನಾನಿವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ. ಹಾಗೆ ರೆಗ್ಯುಲರಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ ನಾನು. ಇಲ್ಲಿರೋ ಯಕ್ಷಿಣಿ ದೇವಿಗೆ ನಾವೇನಾದರೂ ಹರಕೆನ ಬರೆದು ಕಟ್ಟಿದ್ರೆ ಅದಾಗುತ್ತೆ ಅಂತ ಪ್ರತೀತಿ ಇದೆ. ಈ ಟೆಂಪಲ್ದು ಟೈಮಿಂಗ್ಸ್ ಬಂದು ಮಾರ್ನಿಂಗ್ 6ಇಂದ 12 ಓ ಕ್ಲಾಕ್, ಹಾಗೆ ಈವ್ನಿಂಗ್ 5ಇಂದ 9 ಓ ಕ್ಲಾಕ್ವರೆಗೂ ಇರುತ್ತೆ. ಮಂಗಳವಾರ ಮತ್ತು ಶುಕ್ರವಾರ ತುಂಬ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಈ ಥರ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲೂ ಅಷ್ಟೇ. ಇನ್ನು ನವರಾತ್ರಿ ಟೈಮಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ದೇವಸ್ಥಾನನ. ಇಲ್ಲಿ ಕಾಲಭೈರವ ದೇವರು ಕೂಡ ಇದೆ, ಹಾಗೆ ಶನಿ ಮಹಾತ್ಮ, ಆಂಜನೇಯ, ಗಣೇಶ ಎಲ್ಲ ದೇವರುಗಳು ಕೂಡ ಇಲ್ಲಿದೆ. ಈ ಥರ ದೀಪಗಳನ್ನು ಸಹ ಹಚ್ಚಿರ್ತಾರೆ. ಪ್ರತಿದಿನ ನೀವು ದೇವಸ್ಥಾನಕ್ಕೆ ಹೋದಾಗ ಇಲ್ಲಿ ನಾರ್ಮಲ್ಲಾಗಿ ಅಂದರೆ ಜಾತ್ರೆ ಥರನೇ ಇರುತ್ತೆ. ಹೊರಗಡೆ ಎಲ್ಲ ಅಂಗಡಿಗಳೆಲ್ಲನೂ ಇರುತ್ತೆ. ಆಮೇಲೆ ದೇವಸ್ಥಾನದ ಹತ್ರನೇ ನಿಮಗೆ ಪೂಜೆಗೆ ಏನೇನು ಬೇಕೋ ಆ ಸಾಮಗ್ರಿಗಳೆಲ್ಲನೂ ಮಾರ್ತಾ ಇರ್ತಾರೆ. ನೀವೇನಾದರೂ vidyaranyapura ಕಡೆ ಹೋದಾಗ ಒಂದ್ಸಲ ಆದರೂ ಹೋಗಿ ವಿಸಿಟ್ ಮಾಡಿ. ಆಮೇಲೆ ಇವತ್ತು ನಾನು ದೇವಸ್ಥಾನದ ಪಕ್ಕದಲ್ಲಿ ಮಿನಿಯೇಚರ್ ಕುಕ್ಕಿಂಗ್ ಎಲ್ಲನೂ ಮಾರ್ತಾಯಿದ್ರು, ಅದನ್ನು ಕೂಡ ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು. ಕುಕ್ಕರ್, ಪ್ಲೇಟ್, ಸ್ಪೂನ್ಸ್, ಹಾಗೆ ಲಂಚ್ ಬಾಕ್ಸ್ ಈ ಥರ ಎಲ್ಲ ಮಾರ್ತಾಯಿದ್ರು. ನೀವೇನಾದರೂ ಈ ಥರ ಮಿನಿಯೇಚರ್ದು ಸರ್ಚ್ ಮಾಡ್ತಿದ್ದೀರಾ ಬೆಂಗಳೂರಲ್ಲಿ ತೊಗೋಬೇಕು ಅಂತ ಇದ್ದರೆ ಈ ಪ್ಲೇಸ್ಗೆ ಹೋಗಿ ತೊಗೋಬೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.